ಶಿವರಾಮ್ ಕಾರಂತರು ಯಾಕೆ ಕನ್ನಡದ ಮಾತ್ರವಲ್ಲ ಭಾರತದ ಮಟ್ಟಿಗೆ ಬಹಳ ಮುಖ್ಯವಾದ ವ್ಯಕ್ತಿತ್ವ ಅನ್ನೋದನ್ನು ದಿನ ಕಳೆದ ಹಾಗೂ ಅದರ ಎಲ್ಲ ಸೂಕ್ಷ್ಮಗಳಲ್ಲಿ, ವಿವರಗಳಲ್ಲಿ ನಾವು ಅರ್ಥ ಮಾಡ್ಕೊಳ್ತಾನೇ ಇದ್ದೀವಿ. ಲೇಖಕರಿಗೆ ಇರಬೇಕಾಗಿರುವಂಥ ಒಂದು ಸಾಮಾಜಿಕವಾದ ಹೊಣೆಗಾರಿಕೆ ಏನಿದೆ, ಆ ಸಾಮಾಜಿಕವಾದ ಹೊಣೆಗಾರಿಕೆ ನೈತಿಕ ಹೊಣೆಗಾರಿಕೆಯೂ ಹೌದು ಅನ್ನೋದನ್ನು ಕಾರಂತರಷ್ಟು ದೃಢವಾಗಿ, ಕಾರಂತರಷ್ಟು ಸ್ಪಷ್ಟವಾಗಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಕಾರಂತರು ಅದನ್ನು ಕೇವಲ ಒಂದು ಬೌದ್ಧಿಕ ನೆಲೆಯಲ್ಲಿ ಪ್ರತಿಪಾದನೆ ಮಾಡಿದವರು ಅಲ್ವೇ ಅಲ್ಲ. ಶಿವರಾಮ್ ಕಾರಂತರು ಅದನ್ನು ಅವರ ಒಳಗಿನಿಂದಲೂ ಒಪ್ಪಿದವರಾಗಿದ್ದರು ಅನ್ನುವ ಕಾರಣಕ್ಕಾಗಿಯೇ ಅವರ ಎಲ್ಲ ಚಟುವಟಿಕೆಗಳು, ಅದು ಅವರ ಬರವಣಿಗೆ ಆಗಿರ್ಬೋದು, ಯಕ್ಷಗಾನದಲ್ಲಿ ಅವ್ರು ನಡೆಸಿದಂಥ ಪ್ರಯೋಗ ಆಗಿದ್ದಿರಬಹುದು, ಯಾವುದೂ ಇದ್ದಿರಬಹುದು, ಬಾಲವನದಿಂದ ಹಿಡಿದು ಎಲ್ಲದರಲ್ಲೂ ನಮಗೆ ಕಾರಂತರು ಬಹಳ ಮುಖ್ಯ ಅಂತ ಅನ್ಸೋದು ಯಾವುದಕ್ಕೆ ಅಂತಂದರೆ ಅವರ ನಡೆ ಮತ್ತು ನುಡಿ, ಆ ಎರಡರಲ್ಲೂ ಅವರು ಎಷ್ಟು ಸಾಧ್ಯವೋ ಆ ಅಷ್ಟು ಅಂತರವನ್ನು ಕಡಿಮೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಆ ಎರಡನ್ನು ಒಂದಾಗಿಸ್ಕೊಳ್ಳೋದಕ್ಕೆ ಅವ್ರು ನಡೆಸಿದ ಪ್ರಯತ್ನ ಇದೆಯಲ್ಲ, ಆ ಕಾರಣಕ್ಕೆ ಕಾರಂತರು ಬಹುಶಃ ಈ ಕಾಲಕ್ಕೂ ಎಲ್ಲ ಕಾಲಕ್ಕೂ ಒಂದು ಮಾದರಿಯಾಗಿ ಉಳ್ಕೊಂಡಿರ್ತಾರೆ ಅಂತ ಕಾಣುತ್ತೆ. ಕಾರಂತರಲ್ಲಿ ನನಗೆ ವ್ಯಕ್ತಿಗತವಾಗಿ ತುಂಬ ಮುಖ್ಯವಾದ ಕೆಲವು ಅಂಶಗಳು ಯಾವುದು ಅಂತಂದರೆ, ಒಂದು, ನಮ್ಮ ಕಾಲದ ಸಾಮಾಜಿಕವಾದ, ಸಾಂಸ್ಕೃತಿಕವಾದ ಮತ್ತು ರಾಜಕೀಯವಾದ ನಡೆಗಳು ಹೇಗಿರಬೇಕು ಅನ್ನೋದರಲ್ಲಿ ಅವರು ಹೊಂದಿದ್ದಂತಹ ನಿಲುವುಗಳು. ಎರಡನೇದು, ಬಹಳ ನಿರ್ದಿಷ್ಟವಾಗಿ ಹೆಣ್ಮಕ್ಳನ್ನು ಕುರಿತ ಹಾಗೆ ಅವರು ಉದ್ದಕ್ಕೂ ಉಳಿಸ್ಕೊಂಡು ಬಂದಂಥ ಪ್ರಾಮಾಣಿಕತೆ, ಅವರು ಉದ್ದಕ್ಕೂ ಬೆಳೆಸ್ಕೊಂಡು ಬಂದಂಥ ಒಂದು ಪ್ರಖರವಾದ ಒಳ ಮತ್ತು ಹೊರ ನಿಲುವುಗಳು ಅಂತ ನನಗೆ ಅನಿಸುತ್ತೆ. ಕನ್ನಡದ ಮಟ್ಟಿಗೆ ಹೇಳೋದಾದರೆ, ಯಾರನ್ನು ನಾವು ಸ್ತ್ರೀವಾದಿ ಲೇಖಕರು ಅಂತ ಕರಿಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಪಟ್ಟಿಯನ್ನೇನು ನಾವು ಇಟ್ಕೋಬೇಕಾಗಿಲ್ಲ, ಯಾಕೆಂದರೆ ಆ ಪಟ್ಟಿ ಯಾವಾಗಲೂ ಚಿಕ್ಕದಾಗೇ ಇರುತ್ತೆ ಅನ್ನೋದರಲ್ಲಿ ನಮಗೇನು ಅನುಮಾನಗಳಿಲ್ಲ. ಕಾರಂತರು ಕನ್ನಡದ ಸ್ತ್ರೀವಾದಿ ಲೇಖಕರಲ್ಲಿ ಯಾಕೆ ಮುಂದೆ ನಿಲ್ತಾರೆ? ಸ್ತ್ರೀವಾದಿ ಚಿಂತಕರು ಅಂತ ನಾವು ಅನೇಕರನ್ನು ಕರಿಬಹುದೋ ಏನೋ, ಅದು ಬೇರೆ ಮಾತು. ಆದರೆ ಯಾವ ಲೇಖಕರು ಅವರಿಗೆ ಗೊತ್ತಿಲ್ಲದ ಹಾಗೇನೇ ಅವರ ಒಳಗಿನ ಹೊರಗಿನ ಸತ್ಯಗಳನ್ನು ತಮ್ಮ ಬರವಣಿಗೆನಲ್ಲಿ ಕಾಣಿಸ್ತಾ ಹೋಗ್ತಾರೋ ಅಂಥ ಸೃಜನಶೀಲ ಲೇಖಕರಲ್ಲಿ ಕಾರಂತರು ಯಾಕೆ ಮುಂದೆ ನಿಲ್ತಾರೆ ಅಂತಂದರೆ, ಅವರು ಅವರ ಗ್ರಹಿಕೆನಲ್ಲಿ ಮಾತ್ರ ಅಲ್ಲ, ಅವರ ಸಂವೇದನೆಯಲ್ಲೂ ಹೆಣ್ಣನ್ನು ಒಳಗೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ರು ಮತ್ತು ಅದರಲ್ಲಿ ಸಾಕಷ್ಟು ಯಶಸ್ಸನ್ನು ಪಡೆದಿದ್ರು ಅನ್ನುವ ಕಾರಣಕ್ಕೆ.
ಹಾಗೆ ನೋಡಿದ್ರೆ ಅವರ ಸರಸಮ್ಮನ ಸಮಾಧಿಯಿಂದಲೇ ಕಾರಂತರು ಹೆಣ್ಣನ್ನು ಒಳಗೊಳ್ಳೋದಕ್ಕೆ, ಹೆಣ್ಣನ್ನು ತನ್ನವಳಾಗಿಸ್ಕೊಳ್ಳೋದಕ್ಕೆ ನಡೆಸಿದ ಪ್ರಯತ್ನ ಇದೆಯಲ್ಲ, ಅದು ಬಹಳ ದೊಡ್ಡದು ಮತ್ತು ಅದಕ್ಕೊಂದು ಐತಿಹಾಸಿಕವಾದ ಮಹತ್ವ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಮಾತಾಡೋಕ್ಕೆ ಹೊರಟಿರುವ ಮೈಮನಗಳ ಸುಳಿಯಲ್ಲಿ ಕಾದಂಬರಿಗೆ ಬರೋದಕ್ಕೆ ಮುಂಚೆ ಇನ್ನೊಂದೆರಡು ಅಂಶಗಳನ್ನ ಹೇಳಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಕೇವಲ ಮನುಷ್ಯರು ಕಾದಂಬರಿ ಇದೆಯಲ್ಲ, ಕೇವಲ ಮನುಷ್ಯರು ಕಾದಂಬರಿಯಲ್ಲಿ ಕಾರಂತರು ದಾಂಪತ್ಯವನ್ನು ಕುರಿತ ಹಾಗೆ ಒಂದು ಏನು ಕರಿಬಹುದು, ಒಂದು ಕ್ರಾಂತಿಕಾರಿಯಾದ ಹೇಳಿಕೆಯನ್ನು ಕೊಡ್ತಾರವರು. ಆ ಕ್ರಾಂತಿಕಾರಿಕೆಯ ಕ್ರಾಂತಿಕಾರಿ ಅಂತ ಕರಿಬಹುದಾದ ಹೇಳಿಕೆ ಏನು ಹೇಳ್ತಾ ಇದೆ ಅಂತಂದರೆ, ಆ ಕಾದಂಬರಿನಲ್ಲಿ ಎರಡು ಜೋಡಿಗಳಿದ್ದಾವೆ. ಒಂದು ಅಧಿಕೃತವಾಗಿ ಮದುವೆ ಆಗಿರುವಂಥ ಗಂಡ ಹೆಂಡತಿಯ ಸಂಬಂಧ ಒಂದಿದೆ. ಎರಡನೇದು ಆ ದಾಂಪತ್ಯದ ಆಚೆಗೆ ಕಟ್ಕೊಂಡಂತಹ ಒಂದು ಸಂಬಂಧ ಇದೆ. ಆ ಕಾವೇರಿಯ ಒಂದು ಸಂಬಂಧ ಇದೆಯಲ್ಲ, ಕಾವೇರಿ ಮತ್ತು ಹಯವದನ್ ರಾಯರ ಸಂಬಂಧ ಇದೆಯಲ್ಲ, ಕಾವೇರಿಗೂ ಮುಂಚೆ ಎಲ್ಲೋ ಮದುವೆ ಆಗಿದೆ, ಹಯವದನ್ ರಾಯರಿಗೂ ಮದುವೆ ಆಗಿದೆ. ಆದರೆ ಆ ಅವರವರ ದಾಂಪತ್ಯಗಳ ಆಚೆಗೆ ಇವರು ಕಟ್ಕೊಳ್ಳುವ ಹೊರ ಸಂಬಂಧಗಳಿದ್ದಾವೆ. ಅದನ್ನು ಹೊರ ಸಂಬಂಧಗಳು ಅಂತ ಕರಿಬೇಕು, ನಿಜವಾದ ಅರ್ಥದಲ್ಲಿ ಒಳ ಸಂಬಂಧಗಳು ಅಂತ ಕರಿಬೇಕು, ಗೊತ್ತಿಲ್ಲ ನನಗೆ. ಇರಲಿ. ಈ ಕಾದಂಬರಿಯ ಬಗೆಗೆ ಬರಿತಾ ಕನ್ನಡದ ಬಹಳ ಮುಖ್ಯವಾದ ವಿಮರ್ಶಕರು ಟಿ ಪಿ ಅಶೋಕ್ ಒಂದು ಮಾತು ಹೇಳ್ತಾರೆ. ನಿಜ ಅಂದರೆ ದಾಂಪತ್ಯದ ಆಚೆಗೆ ಕಟ್ಕೊಂಡಂತಹ ರಾಯರು ಮತ್ತು ಕಾವೇರಿಯ ಸಂಬಂಧವೇ ಒಂದು ಸಾರ್ಥಕವಾದ ದಾಂಪತ್ಯ ಅಂತ ನಮ್ಗೆ ಅನ್ನಿಸ್ಬಿಡುತ್ತಲ್ವಾ ಅಂತ ಅವರು ಹೇಳಿಕೆಯನ್ನು ಕೊಡ್ತಾರೆ ಟಿ ಪಿ ಅಶೋಕರು. ಆದರೆ ಆ ಹೇಳಿಕೆಗೆ ಅಗತ್ಯವಾದ ಅಥವಾ ಹೇಳಿಕೆಯನ್ನು ಮೀರಿದ ಒಂದು ಘನವಾದ ಸಂಬಂಧದ ಸ್ವರೂಪವನ್ನು ಶಿವರಾಮ್ ಕಾರಂತರು ಅದರಲ್ಲಿ ಕಟ್ಕೊಡ್ತಾರೆ. ಲೋಕ ಅದನ್ನು ಅನೈತಿಕ ಅಂತ ಕರೀಲಿ, ಹಾದರ ಅಂತ ಕರೀಲಿ, ಅನೈತಿಕ ಅಂತ ಕರೀಲಿ, ಏನು ಬೇಕಾದರೂ ಕರೀಲಿ, ಆದರೆ ಈ ಗಂಡು ಮತ್ತು ಹೆಣ್ಣು ಆ ಸಂಬಂಧದಲ್ಲಿ, ಕಾವೇರಿ ಮತ್ತು ಹಯವದನ್ ರಾಯರು ಆ ಸಂಬಂಧದಲ್ಲಿ ಕಟ್ಕೊಳ್ಳುವ ಒಂದು ಅಪೂರ್ವವಾದ ಸಾಂಗತ್ಯ ಇದೆಯಲ್ಲ, ಅದರಿಂದ ಅವ್ರು ಪಡ್ಕೊಳ್ಳುವ ಒಂದು ಗಂಡು ಹೆಣ್ಣಿನ ಸಂಬಂಧದ ಸಾರ್ಥಕತೆಯ ಗಳಿಗೆಗಳಿದ್ದಾವಲ್ಲ, ಅದನ್ನು ಕಾರಂತರು ಅದೆಷ್ಟು ಗೌರವದಿಂದ ಚಿತ್ರಿಸ್ತಾರೆ ಅಂತಂದರೆ, ಅಲ್ಲಿ ನಿಜವಾಗಿ ಗಂಡಿಗೆ ಸಂದಿರುವ ನ್ಯಾಯದ ಬಗೆಗೆ ನಾನೇನು ಹೆಚ್ಚು ತಲೆ ಕೆಡಿಸ್ಕೋಬೇಕಾಗಿಲ್ಲ, ಆದರೆ ಹೆಣ್ಣಿಗೆ ಸಂದಿರುವ ನ್ಯಾಯದ ಬಗೆಗೆ ಎಷ್ಟು ಪ್ರೀತಿ, ಕೃತಜ್ಞತೆ, ಗೌರವ ಹುಟ್ಟುತ್ತೆ ಅಂತಂದರೆ, ಇದು ನಿಜವಾದ ಒಬ್ಬ ಸ್ತ್ರೀವಾದಿ ಲೇಖಕನ ಗುಣ ಮತ್ತು ಶಕ್ತಿ ಅಂತ ಅನಿಸುತ್ತೆ. ಮೈಮನಗಳ ಸುಳಿಯಲ್ಲಿ ಕಾದಂಬರಿ ಇದೆಯಲ್ಲ, ಅದು ಕಾರಂತರ ಈ ಗುಣ ಮತ್ತು ಶಕ್ತಿಯ ಒಂದು ಏನು ಕರಿಬೋದು, ಒಂದು ಸಾಕ್ಷಾತ್ಕಾರ ಅಂತ ಬೇಕಾದರೂ ಹೇಳ್ಬೋದು. ಇಲ್ಲಿ ಎರಡು ಮೂರು ಸಂಗತಿಗಳನ್ನು ನಾವು ಗಮನಿಸಬೇಕು. ಮೈಮನಗಳ ಸುಳಿಯಲ್ಲಿ ಮೈ ಮತ್ತು ಮನ ಎರಡರ ಸುಳಿಯನ್ನು ಈ ಕಾದಂಬರಿ ಚಿತ್ರಿಸೋದಕ್ಕೆ ಪ್ರಯತ್ನ ಪಡುತ್ತೆ. ಗಂಡಿನ ಮೈ ಮತ್ತು ಮನಗಳ ಸುಳಿಯ ಬಗೆಗೆ ಲೋಕಕ್ಕೆ ಬಹಳ ನಂಬಿಕೆ ಇದೆ, ಗೌರವ ಇದೆ, ವಿಶ್ವಾಸ ಇದೆ. ಅದನ್ನು ಅದು ಪ್ರಶ್ನೆ ಮಾಡೋದಕ್ಕೆ ಸಾಮಾನ್ಯವಾಗಿ ಪ್ರಯತ್ನ ಪಡೋದಿಲ್ಲ. ಆದರೆ ಹೆಣ್ಣು ಅವಳ ಮೈ ಮತ್ತು ಮನಗಳ ಬಗೆಗೆ ಅದರ ಸುಳಿಯಲ್ಲಿ ಅವಳು ಸಿಕ್ಕದನ್ನು ಈ ಲೋಕ ಒಪ್ಪದೇ ಇಲ್ಲ. ಆ ಸುಳಿಯಲ್ಲಿ ಸಿಕ್ಕುವ ಹಕ್ಕು ಸವಲತ್ತು ಏನಿದ್ರು ಗಂಡಿನದ್ದು ಮಾತ್ರ ಅಂತ ಈ ಲೋಕ ಯಾವಾಗಲೂ ಹೇಳುತ್ತೆ. ಆದರೆ ಕಾರಂತರು ಅವರ ಇನ್ನೊಂದು ಲೇಖನದಲ್ಲಿ ಅವ್ರು ಹೇಳ್ತಾರೆ, ಕಾಮ ಅನ್ನೋದು ಗಂಡಿಗೆ ಎಷ್ಟು ನಿಜವೋ ಹೆಣ್ಣಿಗೂ ಅಷ್ಟೇ ನಿಜ ಅಲ್ವೇನ್ರಿ. ಕಾಮ ಅನ್ನೋದು ಎಷ್ಟು ಪ್ರಾಕೃತಿಕವಾದದ್ದು ಅಂತಂದರೆ ಅದು ಹೆಣ್ಣಿಗಿರಬಾರ್ದು, ಹೆಣ್ಣು ಅದನ್ನು ಯಾವಾಗಲೂ ನಿಯಂತ್ರಿಸ್ಕೊಂಡಿರಬೇಕು ಅಂತ ಹೇಳೋದೇ ದ್ರೋಹ ಅಲ್ವಾ, ಅದೆಷ್ಟು ಅನಾಗರಿಕತೆ, ಅದೆಷ್ಟು ಕ್ರೌರ್ಯ ಅನ್ನುವ ಅರ್ಥದ ಮಾತುಗಳನ್ನು ಕಾರಂತರು ಲೈಂಗಿಕತೆಯನ್ನು ಕುರಿತ ತಮ್ಮ ಲೇಖನದಲ್ಲಿ ಹೇಳ್ತಾರೆ. ಆ ಲೇಖನದಲ್ಲಿ ಹೇಳುವ ಎಲ್ಲ ವಿಚಾರಗಳನ್ನು ಈ ಮೈಮನಗಳ ಸುಳಿಯಲ್ಲಿ ಕಾದಂಬರಿಯಲ್ಲಿ ಅವರು ಬೇರೆ ಬೇರೆ ನೆಲೆಗಳಲ್ಲಿ ಶೋಧಿಸ್ತಾ ಹೋಗ್ತಾರೆ. ಅಂಥ ಶೋಧದಲ್ಲಿ ಕಾರಂತರು ತಳೆಯುವ ಕೊನೆಯ ನಿಲುವು ಯಾವುದು ಅಂತಂದರೆ, ದೇಹ ಅನ್ನೋದು ಹೆಣ್ಣಿಗೆ ಎಷ್ಟು ನಿಜವೋ ಗಂಡಿಗೂ ಅಷ್ಟೇ ನಿಜ, ಗಂಡಿಗೆ ಎಷ್ಟು ಸಹಜವೋ ಹೆಣ್ಣಿಗೂ ಅದಷ್ಟೇ ಸಹಜವಾದದ್ದು. ಕಾಮ ಅನ್ನೋದು ಅಷ್ಟು ಆದಿಮವಾದದ್ದು ಅನ್ನೋದನ್ನು ಹೇಳ್ತಾ ಕಾರಂತರು ಈ ಕಾದಂಬರಿಯನ್ನು ಇನ್ನೊಂದು ನೆಲೆಗೆ ವಿಸ್ತರಿಸ್ತಾ ಏನು ಹೇಳಕ್ಕೆ ಪ್ರಯತ್ನ ಪಡ್ತಾರೆ ಅಂತಂದರೆ, ಕೇವಲ ಮೈಯಿನ ಪ್ರಶ್ನೆ ಅಲ್ಲ ಅಲ್ವಾ ಕಾಮ ಅನ್ನೋದು. ಕಾಮ ಅನ್ನೋದು ಮೈಯಿನ ಪ್ರಶ್ನೆಯೂ ಹೌದು, ಮನದ ಪ್ರಶ್ನೆಯೂ ಹೌದು ಅನ್ನೋದನ್ನು ಹೇಳ್ತಾ, ಮಂಜುಳೆ ಅನ್ನುವ ಒಬ್ಬ ವೇಶ್ಯೆ ಅವಳು ಕೇವಲ ಮೈಯಿನ ಸುಳಿಯನ್ನು, ಮೈಯಿನ ಅಗತ್ಯಗಳನ್ನು, ಅದರ ಅದಮ್ಯತೆಯನ್ನು, ದುರ್ದಮ್ಯತೆಯನ್ನು ಮಾತ್ರ ತೀರಿಸುವ ತೀರಿಸಿಕೊಳ್ಳುವ ಹಂಬಲದವಳಲ್ಲ. ಎಲ್ಲ ಜೀವಿಗಳಲ್ಲಿರುವ ಹಾಗೆ ಇಲ್ಲಿರುವ ಮಂಜುಳೆಗೂ ಅನ್ನಿಸ್ತಾ ಇದೆ, ಕಾಮ ಅನ್ನೋದು ಅದರ ಸಾರ್ಥಕತೆಯನ್ನು, ಅದರ ತುದಿಯನ್ನು, ಅದರ ಶಿಖರವನ್ನು ಮುಟ್ಟೋದು ಯಾವಾಗ ಅಂತಂದರೆ ಮನಸ್ಸು ಅದರಲ್ಲಿ ಬೆರೆತಾಗ ಮಾತ್ರ ಅಂತ. ಮೈಯನ್ನು ಮಾರ್ಕೊಳ್ಳುವ ಒಂದು ವೃತ್ತಿಯನ್ನು ಒಪ್ಕೊಂಡಿರುವಂಥ ಮಂಜುಳೆ ಕೊನೆಗೆ ಯಾವ ಒಂದು ಏನದು ಪ್ರಕ್ರಿಯೆಗೆ ತನ್ನನ್ನು ತಾನು ತೊಡಗಿಸ್ಕೊತಾಳೆ, ಒಂದು ಒಳ ಪ್ರಯಾಣದಲ್ಲಿ ಅವಳು ಇರ್ತಾಳೆ ಅಂದರೆ ಅವಳಿಗನ್ಸುತ್ತೆ, ನಾನು ದುಡ್ಡು ಕೊಟ್ಟು ಅಥವಾ ನನಗೆ ದುಡ್ಡು ಕೊಟ್ಟು ಯಾರೋ ಒಬ್ಬರು ನನ್ನ ಹತ್ರ ಬರ್ತಾರೆ, ಅವರಿಗೆ ನಾನು ನನ್ನ ಮೈಯನ್ನು ಕೊಡ್ತೀನಿ ಅನ್ನೋದೆಲ್ಲ ಖರೆ, ಆದರೆ ನಿಜವಾಗಿ ಒಬ್ಬ ವೇಶ್ಯೆಯಾಗಿ ನನಗೆ ಒಂದು ಅಪೂರ್ವವಾದ ಗಂಡು ಹೆಣ್ಣಿನ ಸಂಬಂಧವನ್ನು ಉಳಿಸ್ಕೊಳ್ಳುವ, ಬೆಳೆಸ್ಕೊಳ್ಳುವ, ಅದು ನನ್ನ ಬದುಕನ್ನು ಬೆಳಗುತ್ತಲ್ವಾ ಅಂತ ಯಾಕೆ ನಾನು ಹುಡುಕಬಾರ್ದು, ಯಾಕೆ ನನಗದು ಸಿಗಬಾರ್ದು? ಹಾಗೆ ಹುಡುಕುವ ಮತ್ತು ಪಡೆದುಕೊಳ್ಳುವ ನನ್ನ ಹಕ್ಕನ್ನು ಯಾರು ಯಾಕಾಗಿ ಕಿತ್ಕೊಂಡಿದ್ದಾರೆ ಅನ್ನುವ ಪ್ರಶ್ನೆಯನ್ನು ಕಾದಂಬರಿಯಲ್ಲಿ ಉದ್ದಕ್ಕೂ ಅವಳು ಹಾಕ್ಕೊಳ್ತಾ ಹೋಗ್ತಾಳೆ.
ಅವಳಿಗಿನ್ನೂ ಅವಳ ಬೌದ್ಧಿಕತೆ ಅಷ್ಟು ಬೆಳೆದೇ ಇದ್ದ ಕಾಲಘಟ್ಟದಲ್ಲಿ ಒಬ್ಬರು ಬರ್ತಾರೆ, ಅವಳ ಜೊತೆನಲ್ಲಿ ಒಂದು ಸಂಬಂಧ, ಅವ್ರ ಜೊತೆನಲ್ಲಿ ಅವಳಿಗೊಂದು ಸಂಬಂಧ ಇರುತ್ತೆ, ಎಲ್ಲ ಸರಿ, ಅವಳಿಗನ್ಸುತ್ತೆ ಅವ್ರು ನನಗೆ ಬೇಕಾಗಿರುವ ಎಲ್ಲ ಅನುಕೂಲಗಳನ್ನು ಕೊಟ್ಟಿದ್ದಾರೆ, ನಾನು ಅವ್ರು ಕೇಳಿದಾಗಲೆಲ್ಲ ನನ್ನ ಮೈಯನ್ನು ಕೊಟ್ಟಿದ್ದೀನಿ. ಆದರೆ ಜೀವನದಲ್ಲಿ ಇದಿಷ್ಟೇ ಎಲ್ಲವೂ ಅಲ್ಲ ಅಲ್ವಾ, ಇದನ್ನು ಮೀರಿದ್ದಿನ್ನೇನೋ ಇದೆಯಲ್ಲ. ಹಾಗೆ ಅಂದ್ಕೊಂಡಾಗ ಅವಳಿಗನ್ಸುತ್ತೆ, ಯಾವುದನ್ನು ನನ್ನ ಮೈ ಮತ್ತು ನನ್ನ ಮನಸ್ಸು ಎರಡೂ ಒಪ್ಪುತ್ತೋ ಅದನ್ನು ನಾನು ಪಡ್ಕೋಬೇಕು ಅಂತ ಅವಳಿಗೆ ಅನಿಸುತ್ತೆ ಮಂಜುಳೆಗೆ. ದುಡ್ಡು ಮಾತ್ರ ಮುಖ್ಯ ಅಲ್ಲ, ಅನುಕೂಲ ಮಾತ್ರ ಮುಖ್ಯ ಅಲ್ಲ, ಲೋಕ ಬೇಕಾದ್ದು ಹೇಳ್ಕೊಳ್ಳಿ, ಲೋಕಕ್ಕೆ ನನ್ನ ಬಿಸಾತಿಲ್ಲದೆ ಇರೋವಾಗ, ಲೋಕಕ್ಕೆ ನನ್ನ ಬಗೆಗೆ ಯಾವ ಕಾಳಜಿಯೂ ಇಲ್ಲದೆ ಇರುವಾಗ ನಾನು ಯಾಕೆ ಲೋಕದ ಕರಾರುಗಳನ್ನು ಪಾಲಿಸಬೇಕು? ಈ ಎಲ್ಲವನ್ನೂ ಅವಳೊಬ್ಬ ಕ್ರಾಂತಿಕಾರಿಯ ಹಾಗೆ ಈ ಕಾದಂಬರಿಯಲ್ಲಿ ಉದ್ದಕ್ಕೂ ಕೇಳಿಬಿಡ್ತಾಳೆ ಅಂತಲ್ಲ. ಆದರೆ ಯಾಕೆ ಮಂಜುಳೆ ನಮ್ಮೆಲ್ಲರಿಗೂ ಬಹಳ ಪ್ರಿಯವಾಗ್ತಾಳೆ ಅಂತಂದರೆ, ಯಾವುದನ್ನು ಅವಳ ಆತ್ಮ ಕೇಳುತ್ತೋ, ಅವಳ ಮನಸ್ಸು ಕೇಳುತ್ತೋ, ಅವಳ ಬುದ್ಧಿ ಕೇಳುತ್ತೋ ಆ ಪ್ರಶ್ನೆಗಳನ್ನು ಅವಳು ತನ್ನೊಳಗೆ ತಾನೇ ಉತ್ತರಿಸ್ಕೊಳ್ಬೇಕು, ತನ್ನ ಬದುಕಿನಲ್ಲಿ ಅದನ್ನು ಉತ್ತ ಅದಕ್ಕೆ ಉತ್ತರವನ್ನು ಕಂಡ್ಕೋಬೇಕು ಅಂತ ಯೋಚನೆ ಮಾಡ್ತಾಳೆ ಹೊರತು ಲೋಕದ ಕರಾರುಗಳಿಗೆ, ಲೋಕದ ಮೌಲ್ಯ ವ್ಯವಸ್ಥೆಗೆ ತಾನು ಬದ್ಧಳಾಗಿರಬೇಕಾದ ಅಗತ್ಯ ಇಲ್ಲ ಅನ್ನೋದನ್ನು ಬಹಳ ಮೂರ್ತವಾಗಿ ಅವಳು ಕಂಡುಕೋತಾಳೆ ಅಂತಲ್ಲ. ಆದರೆ ಯಾವುದನ್ನು ಅವಳ ಮನಸ್ಸು ಒಪ್ಪಿದೆಯೋ ಅದನ್ನು ಅವಳು ತನ್ನ ಬದುಕಿನಲ್ಲಿ ಜಾರಿಗೆ ತರೋದಕ್ಕೆ ಅವಳು ಏನೂ ಸಂಕೋಚ ಮಾಡ್ಕೊಳ್ಳೋದಿಲ್ಲ ಮಂಜುಳೆ. ಆ ದೃಷ್ಟಿಯಿಂದ ನಿಜವಾಗಿ ಕಾರಂತರು ಮತ್ತು ಆ ಕಾದಂಬರಿಯ ಮಂಜುಳೆ ಇಬ್ಬರೂ ಕ್ರಾಂತಿಕಾರಿಗಳು ಅಂತ ನನಗೆ ಅನಿಸುತ್ತೆ. ಅಂದರೆ ಕಾರಂತರು ಇದನ್ನು ಒಂದು ಆದರ್ಶದ ಪಾತ್ರ ಅಂತೆಲ್ಲ ಚಿತ್ರಿಸೋದಕ್ಕೆ ಹೊರಡ್ತಾ ಇರೋದು, ಅದನ್ನೊಂದು ಬಂಡಾಯ ಇದ್ದ ಹೆಣ್ಮಗಳು ಅಂತೆಲ್ಲ ಚಿತ್ರಿಸೋದಕ್ಕೆ ಹೊರಟಿರೋದು. ಕಾರಂತರು ಮಂಜುಳೆಯನ್ನು ಚಿತ್ರಿಸಿರುವ ಕ್ರಮ ಹೇಗಿದೆ ಅಂತಂದರೆ, ಸ್ವಾಮಿ, ಇತಿಹಾಸದಲ್ಲಿ, ಮನುಕುಲದ ಇತಿಹಾಸದಲ್ಲಿ ಮಂಜುಳೆಯಂಥ ಹೆಣ್ಮಗಳು ಬೇಕಾದಷ್ಟು ಜನ ಆಗಿ ಹೋಗಿರಬೇಕು, ಇವಳನ್ನು ನಾನು ಒಪ್ಕೊಳ್ತಾ ಇದ್ದೀನಿ, ನಿಮ್ಮ ಎದುರಿಗೆ ತಂದು ನಿಲ್ಲಿಸ್ತಾ ಇದ್ದೀನಿ, ಅವಳನ್ನು ಸ್ಥಾಪಿಸ್ತಾ ಇದ್ದೀನಿ ಮತ್ತು ಒಂದು ಹಕ್ಕೊತ್ತಾಯವನ್ನು ಮಂಡಿಸ್ತಾ ಇದ್ದೀನಿ. ಮಂಜುಳೆಯ ಪರವಾಗಿ ಮಾತ್ರವಲ್ಲ, ಹೆಣ್ಮಕ್ಳ ಪರವಾಗಿ ಮಾತ್ರವಲ್ಲ, ಮಾನವೀಯತೆಯಲ್ಲಿ, ಮನುಷ್ಯ ಧರ್ಮದಲ್ಲಿ, ಅಂತಃಕರಣದಲ್ಲಿ ನಂಬಿಕೆ ಇಟ್ಟಿರುವ ಎಲ್ಲರೂ ಕೂಡ ಮಂಜುಳೆಯನ್ನು ಒಪ್ಪಬೇಕು, ಅವಳ ವ್ಯಕ್ತಿತ್ವವನ್ನು ಅಧಿಕೃತಗೊಳಿಸ್ಕೋಬೇಕು, ಅವಳಿಗೆ ಸಲ್ಲಬೇಕಾಗಿರುವ ಗೌರವವನ್ನು ನಾವು ಸಲ್ಲಿಸಬೇಕು. ಮಂಜುಳೆ ಅದನ್ನು ಡಿಮ್ಯಾಂಡ್ ಮಾಡ್ತಿದ್ದಾಳೆ ಅಂತಲ್ಲ, ಒಂದು ನಾಗರಿಕತೆಯಲ್ಲಿ ಅವಳಿಗೆ ಕೊಡಬೇಕಾಗಿರುವ, ಸಲ್ಲಬೇಕಾಗಿರುವ ಗೌರವವನ್ನು ನಾವು ಸಲ್ಲಿಸಬೇಕು. ಅದು ಸಲ್ಲಿಸಬೇಕಾಗಿರೋದು ನಾಗರಿಕತೆಯ ಧರ್ಮ ಅನ್ನುವ ಖಚಿತತೆಯಲ್ಲಿ ಕಾರಂತರು ಇದನ್ನು ಪ್ರತಿಪಾದಿಸ್ತಾ ಹೋಗ್ತಾರೆ. ಮತ್ತು ಆ ಮಂಜುಳೆ ನಮಗೆಲ್ಲೂ ಕೃತಕ ಅಂತ ಅನ್ಸೋದಿಲ್ಲ, ಹೊರಗಿನವಳು ಅಂತ ಅನ್ಸೋದಿಲ್ಲ. ಮಂಜುಳೆ ನಮ್ಮೆಲ್ಲರ ಒಳಗಿನವಳಾಗಿ ಕಾಣಿಸ್ತಾಳೆ. ಕಾರಂತರ ಆಶಯ ಏನಿದೆ ಆ ಕಾದಂಬರಿಯಲ್ಲಿ ಅಂತಂದರೆ, ಅವಳು ಎಲ್ಲರ ಒಳಗಿನವಳಾಗಬೇಕು ಅಂತ, ಗಂಡಿನ ಒಳಗಿನವಳು ಆಗಬೇಕು, ಹೆಣ್ಣಿನ ಒಳಗಿನವಳು ಆಗಬೇಕು ಅಂತ. ಇವತ್ತು ಲಿಂಗ ಸಮಾನತೆಯ ಬಗೆಗೆ ಅನೇಕ ತಾತ್ವಿಕತೆಗಳನ್ನು, ಸೈದ್ಧಾಂತಿಕತೆಗಳನ್ನು, ಮಾದರಿಗಳನ್ನು ಎಲ್ಲವನ್ನೂ ನಾವು ಕಟ್ಕೊಳ್ತಾ ಇದ್ದೀವಿ ನಿಜ. ಆದರೆ ಮಂಜುಳೆಯಂತಹ ಪಾತ್ರ ಓದುಗರ ಮನಸ್ಸಿನಲ್ಲಿ ಎಷ್ಟು ಘನವಾಗಿ ಕೂತ್ಕೊಂಡ್ಬಿಡುತ್ತೆ ಅಂತಂದರೆ, ನಮಗೆ ಆ ಸೈದ್ಧಾಂತಿಕತೆಯ ಆಚೆಗೆ ಇವಳು ನಮ್ಮ ಒಳಗಿನವಳಾಗಿ ನಮ್ಮನ್ನು ಬೆಳಗ್ತಾ ಹೋಗ್ತಾಳೆ ಅಂತ ಅನಿಸುತ್ತೆ. ಇಂಥ ಮಂಜುಳೆಯನ್ನು ಕಟ್ಕೊಟ್ಟ ಕಾರಂತರಿಗೆ ಎಲ್ಲರ ಪರವಾಗಿ ಪ್ರೀತಿ ಮತ್ತು ಕೃತಜ್ಞತೆ.